ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ ಮೂವತ್ತ ಮೂರು. ಮಂದಾರ ಸುಂದರ ನಮೇರು ಸುಪಾರಿಜಾತ ಸಂತಾನಕಾದಿ ಕುಸುಮೋತ್ಕರರುಷ್ಟಿರುದ್ಧ ಗಂಧೋದ ಬಿಂದು ಶುಭ ಮಂದಮರುತ್ಪ್ರಪಾತ ದಿವ್ಯಾದಿವಾಹ ಪತತೀತಿ ವಚಸಾಂ ತತಿರ್ವಾ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಮಂದಾರ ಸುಂದರ ಅರ್ಥಾತ್ ಸುಂದರವಾದ ಮಂದಾರ ಹೂವು. ನಮೇರು ಅರ್ಥಾತ್ ಸುರಹೊನ್ನೆ ಹೂವು. ಸುಪಾರಿಜಾತ ಅರ್ಥಾತ್ ಪಾರಿಜಾತದ ಹೂವು. ಸಂತಾನಕಾದಿ ಅರ್ಥಾತ್ ಕಲ್ಪವೃಕ್ಷದ ಹೂಗಳೇ ಮೊದಲಾದ. ಕುಸುಮೋತ್ಕರ ಅರ್ಥಾತ್ ಹೂವುಗಳ ಸಮೂಹದ. ವೃಷ್ಟಿವೃದ್ಧ ಅರ್ಥಾತ್ ಮಳೆಗೆರೆಯುತ್ತಿರುವ. ಶುಭ ಮಂದಮರುತ ಪ್ರತಾಪ ಅರ್ಥಾತ್ ಮಂದಮಾರುತ ಸಹಿತವಾದ. ಗಂಧೋದ ಬಿಂದು ಅರ್ಥಾತ್ ಗಂಧೋದಕದ ಮಳೆಗೆರೆಯುತ್ತಿರುವ. ತೇ ಅರ್ಥಾತ್ ನಿಮ್ಮ. ದಿವ್ಯ ಅರ್ಥಾತ್ ದಿವ್ಯವಾದ. ವಚಸಾಂ ಅರ್ಥಾತ್ ಮಾತುಗಳು. ತತಿರ್ವಾ ಅರ್ಥಾತ್ ಸಮೂಹವು. ದಿವಹ ಪತತಿ ಅರ್ಥಾತ್ ದೇವಲೋಕದಿಂದ ಹೊರಬೀಳುತ್ತಿವೆ. ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಇದರಲ್ಲಿ ಶ್ರೀಮಜ್ಜಿನೇಂದ್ರರ ಮೇಲೆ ದೇವತೆಗಳು ಮಾಡಿದ ಪುಷ್ಪವೃಷ್ಟಿಯ ಪ್ರಾತಿಹಾರ್ಯವನ್ನು ಈ ಸ್ತೋತ್ರದಲ್ಲಿ ವರ್ಣಿಸಿದ್ದಾರೆ.
ಸೌಂದರ್ಯದಿಂದ ಕಂಗೊಳಿಸುವ ಕಲ್ಪವೃಕ್ಷದ ಹೂಗಳು, ಸುರಹೊನ್ನೆಯ ಹೂಗಳು, ಪಾರಿಜಾತದ ಹೂಗಳೇ ಮೊದಲಾದವು ಆಕಾಶದಿಂದ ನಿಮ್ಮ ಮೇಲೆ ಮಳೆಯ ರೂಪದಲ್ಲಿ ಬೀಳುತ್ತಿರುವುದು ಮಂದಮಾರುತದ ಸಹಿತವಾಗಿಯೂ ಗಂಧೋದಕದ ಮಳೆಯಂತೆಯೂ ಇರುವ ನಿಮ್ಮ ವಾಕ್ಸಮೂಹದಂತೆ ತೋರುತ್ತದೆ ಎಂದು ಭಾವವು.